ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿನಾಯಕ್. ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರುವಂಥದ್ದು ಜನವರಿ ನಾಲ್ಕು ಶನಿವಾರದ vlog.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿ ನಾಯಕ್ ಅವರ ಅಮ್ಮ. ಸ್ನೇಹಿತರೆ, ನೀವು ನೋಡಿದ ಹಾಗೆ ಮನೆ ಕನ್ಸ್ಟ್ರಕ್ಷನ್ ಕೆಲಸ ಹೋದ ವ್ಲಾಗ್ನಲ್ಲಿ ಫೈಬರ್ ಡೋರ್ನ ಹಾಕಿದರು. ಇದು ನೀವು ನೋಡ್ತಾ ಇರುವಂಥದ್ದು ಸ್ಟೇರ್ ಕೇಸ್ ಕೆಳಗಡೆ ಇರುವಂತಹ ಇಂಡಿಯನ್ ಟಾಯ್ಲೆಟು. ಫೈಬರ್ ಡೋರ್ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಮಾಡಿಕೊಟ್ಟಿದ್ದಾರೆ. ನೀವು ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟು ಪ್ರೀತಿ ನಮ್ಮ ಚಾನಲ್ ಮೇಲೆ, ನಮ್ಮ ಫ್ಯಾಮಿಲಿ ಮೇಲೆ ಇರಬೇಕು. ಆದಷ್ಟು ವಿಡಿಯೋ ನೋಡೋರು ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಸ್ನೇಹಿತರೆ, ಪೃಥ್ವಿಗೆ S S L C exam ಇರೋದ್ರಿಂದ ವಾಯ್ಸ್ನ ನಾನೇ ವಿಡಿಯೋಗೆ ಕೊಡ್ತಾಯಿದ್ದೀನಿ. ಸರಿ ತಪ್ಪು ಹೇಗೋ ಗೊತ್ತಿಲ್ಲ, ಮಾತಾಡ್ತಿದ್ದೀನಿ, ತಪ್ಪಿದರೆ ಕ್ಷಮಿಸಿ. ಫಸ್ಟ್ ಫ್ಲೋರ್ನ ಬಾತ್ರೂಮ್ಗೂ ಕೂಡ ಫೈಬರ್ ಡೋರ್ನ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಸ್ನೇಹಿತರೆ, ಇವತ್ತು ಪೇಂಟ್ ಕೆಲಸದವರು ಇಬ್ಬರು ಬಂದಿದ್ದಾರೆ. ಏನಪ್ಪ ಪೇಂಟ್ ಕೆಲಸ ಮುಗೀತು ಮತ್ತೆ ಪೇಂಟ್ ಅಂತಿದ್ದಾರಲ್ಲ ಅಂತ ಅನ್ಕೋಬೋದು. ನಾವಿರುವಂತಹ ಸೀಟ್ ಮನೆಗೆ ಹೊರಗಡೆ ಪೇಂಟಿಂಗನ್ನು ಮಾಡಿಸೋಣ ಅಂತ ಕರೆಸಿದ್ದೀವಿ. ಪೇಂಟ್ಸ್ ಎಲ್ಲ ತಂದರು. ಹೊರಗಡೆ ಕಂಪ್ಲೀಟಾಗಿ ಪೇಂಟ್ ಕೆಲಸನ ಮುಗಿಸ್ತಿದ್ದೀವಿ. ಹೊಸ ಮನೆ ಮತ್ತು ನಾವಿರುವಂಥ ಸೀಟ್ ಮನೆ ಕಂಪ್ಲೀಟಾಗಿ ಹೊಸ್ದಾಗಿ ಕಾಣಬೇಕಲ್ವಾ, ಅದರಿಂದ ನಾವು ನಾವಿರುವ ಸೀಟ್ ಮನೆಗೂ ಕೂಡ ಕಲರ್ ಪೇಂಟಿಂಗ್ನ ಮಾಡಿಸ್ತಾ ಇದ್ದೀವಿ. ಸದ್ಯಕ್ಕೀಗ ನಾವು ಹೊರಗಡೆ ಮಾಡಿಸ್ತಾ ಇದ್ದೀವಿ. ಮನೆಯೆಲ್ಲ ಗೃಹ ಪ್ರವೇಶ ಆಗಿ ಶಿಫ್ಟ್ ಆದಮೇಲೆ ನೋಡೋಣ ಒಳಗಡೆ ಕಲರ್ ಪೇಂಟಿಂಗ್ ಮಾಡಿಸೋದು. ಫಸ್ಟಿಗೆ ಹೊರಗಡೆ ಎಲ್ಲ ಕಲರ್ ಪೇಂಟಿಂಗ್ನ ಮಾಡ್ತ ಮಾಡಿಸ್ತೀವಿ. ಸ್ನೇಹಿತರೆ, ಇಬ್ಬರು ಕೆಲಸಗಾರರು ಬಂದಿದ್ದಾರೆ ನಮ್ಮ ಸೀಟ್ ಮನೆ ಕಲರ್ ಪೇಂಟಿಂಗ್ ಮಾಡೋದಕ್ಕೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಮಳಿಗೆಯಲ್ಲಿ ಡೋರ್ ಪಾಲಿಸ್ ಕೂಡ ಮಾಡ್ತಿದ್ದಾರೆ ಒಬ್ಬರು ಬಂದು. ಹೊಸ ಮನೆಯ ಫ್ರಂಟ್ ಡೋರು ಮತ್ತು ದೇವ್ರ ಮನೆ ಡೋರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮುಂದಿನ ವೀಡಿಯೋದಲ್ಲಿ ನೋಡಿ. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರ್ಬೋದು, ನಮ್ಮ ಸೀಟ್ ಮನೆಗೆ ಪ್ರೇಮರನ್ನು ಹಾಕ್ತಿದ್ದಾರೆ. ಸುಮಾರು ಹದಿನೈದು ವರ್ಷ ಕಂಪ್ಲೀಟ್ ಆಯಿತು ಹೋದ ನವೆಂಬರ್ಗೆ, ಈಗ ಹದಿನಾರು ವರ್ಷ ರನ್ನಿಂಗ್ ಇದೆ. ಅವಾಗಿಂದ ನಾವೇನು ಪೇಂಟಿಂಗ್ ಮಾಡಿಸಿರಲಿಲ್ಲ. ಇವಾಗ ಹೊಸ ಮನೆ ಪೇಂಟಿಂಗ್ ಕಂಪ್ಲೀಟ್ ಮುಗೀತ್ಲೆ ಈ ಮನೆಗೂ ಕೂಡ ಪೇಂಟಿಂಗ್ ಮಾಡಿಸೋಣ ಹೊರಗಡೆ ಅಂತ ಇಲ್ಲಿಗೂ ಕೂಡ ಪೇಂಟಿಂಗ್ ಮಾಡಿಸ್ತಿದ್ದಾರೆ. ಸ್ನೇಹಿತರೆ, ಪೇಂಟಿಂಗ್ ಮೇಸ್ತ್ರಿ ಚಂದ್ರು ಅಣ್ಣ ಅವರು ಕೂಡ ಬಂದಿದ್ದಾರೆ. ತುಂಬ ಸಜೆಷನ್, ಒಳ್ಳೆ ಸಜೆಷನ್ ಕೊಡ್ತಾರೆ. ತುಂಬ ಚೆನ್ನಾಗಿ ನಮ್ಮ ಮನೆಗೆ ಪೇಂಟಿಂಗ್ಸ್ನ ಮಾಡಿಕೊಟ್ಟಿದ್ದಾರೆ. ಮುಂದಿನ vlog ನಮಗೆ ಹೇಗೆ ಬರುತ್ತೆ ಹೇಗೆ ಅನ್ನೋದನ್ನು ನೋಡಿ. ಪೇಂಟ್ ಕೆಲಸ ಮಾಡೋರು ಕೂಡ ತುಂಬ ಚೆನ್ನಾಗಿ ನಮಗೆ ಕೆಲಸನ ಮಾಡಿಕೊಟ್ಟಿದ್ದಾರೆ. ನಮಗಿಷ್ಟ ಆಯಿತು.
ಹೌದೌದು. ಹಾಂ, ಇಲ್ಲ ಹಾಕ್ಬಿಡು, ಎಲ್ಲ ಖಾಲಿ ಮಾಡಿ ಎಲ್ಲ ಹಿಂದಕ್ಕೆ ಹಾಕು. ಅದೆಲ್ಲ ಆಯ್ತಲ್ಲ ಎತ್ಕೊಳ್ಳಿ.
ಸ್ನೇಹಿತರೆ, ಹೊರಗಡೆ ಕಲರ್ ಪೇಂಟ್ ಹಾಕೋದಿಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಸ್ನೇಹಿತರೆ, ನಮ್ಮ ಯಜಮಾನ್ರು ನಾವು ಹೊರಗಡೆ ಉಳುಕೆ ಮೆಟೀರಿಯಲ್ಸ್ ಎಲ್ಲ ಹಾಕಿದ್ವಲ್ಲ, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಡ್ತಿದ್ದಾರೆ ಪೇಂಟ್ ಕೆಲಸದವ್ರಿಗೆ. ನೀವು ನೋಡ್ತಾ ಇರ್ಬೋದು, ಕಲರ್ ಪೇಂಟಿಂಗ್ನ ಮಿಕ್ಸ್ ಮಾಡ್ತಿದ್ದಾರೆ. ನಾನು ಹೊಸ ಮನೆಗೂ ಮತ್ತು ನಾವಿರುವಂತಹ ಮನೆಗೂ ಸ್ವಲ್ಪ ಮ್ಯಾಚ್ ಆಗೋ ರೀತಿ ಒಂದೇ ರೀತಿ ಪೇಂಟನ್ನು ಸೆಲೆಕ್ಟ್ ಮಾಡಿದ್ದೀನಿ. ಮುಂದೆ ನೋಡಿ ಕಂಪ್ಲೀಟಾಗಿ ವೀಡಿಯೋನ, ತುಂಬ ಚೆನ್ನಾಗಿ ಬಂದಿದೆ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಮಳಿಗೆಯಲ್ಲಿ ದೇವ್ರ ಮನೆ ಡೋರ್ ಪಾಲಿಸ್ಗೂ ಕೂಡ ಅವರು ರೆಡಿ ಮಾಡ್ಕೋತಾ ಇದ್ದಾರೆ.
ಏನು ಐಡಿಯಾ ಹಿಂಗೆ ಮಾಡ್ಬಿಟ್ರು. ಅದು ಒಂದು ಲೀಟ್ರ್, ಇದು ಒಂದು ಲೀಟ್ರ್ ನೀರು ಹಾಕೋಣ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಕಲರ್ ಪೇಂಟಿಂಗ್ನ ಹೊರಗಡೆ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬರ್ತಿದೆ. ಸ್ನೇಹಿತರೆ, ನಮ್ಮ ಯಜಮಾನ್ರು ಪ್ರತಿಯೊಂದು ಕೆಲಸದಲ್ಲೂ ಕೂಡ ಎಲ್ಲರಿಗೂ ಹೆಲ್ಪ್ ಮಾಡಿಕೊಡ್ತಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಹೆಲ್ಪ್ ಅನ್ನೋದು ಅಷ್ಟೇ ಅಲ್ಲ, ನಮ್ಮನೆ ಕೆಲಸ ನಾವು ಮಾಡಬೇಕು ಅನ್ನೋದು ಅವರ ಒಳ್ಳೆ ಗುಣ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಅಲ್ಲೊಂದು ಟಾಯ್ಲೆಟ್ ಇದೆ. ಅದ್ರ ಮೇಲೆ ನಾವು ಸೌದೆ ಮತ್ತು ವೇಸ್ಟ್ ಸಾಮಾನು ಹಾಕ್ಬಿಟ್ಟಿದ್ವಿ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಿದ್ದಾರೆ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಮ್ಮ ಮನೆಯವರೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಮಳಿಗೆಯಲ್ಲಿ ಡೋರ್ ಪಾಲಿಸ್ ಫ್ರಂಟ್ ಡೋರ್ದು ಅದು ಕೂಡ ಕೆಲಸ ನಡೀತಿದೆ. ತುಂಬಾ ಚೆನ್ನಾಗಿ ಮರ ಇದೆ ಅಂತ ಹೇಳಿದ್ರು. ಡೋರ್ ಪಾಲಿಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಮುಂದಿನ ವೀಡಿಯೋಗಳಲ್ಲಿ ನೋಡಿ. ಮತ್ತು ನಮ್ಮ ಮನೆಯವರು ಸೀಟ್ಗೆ ಬಂದಿರುವಂತಹ ಪೈಪ್ ಕೂಡ ಕ್ಲೀನ್ ಮಾಡಿಕೊಟ್ರು. ಹಿಂದೆ ಕಲರ್ ಪೇಂಟಿಂಗ್ನ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ.
ಎಷ್ಟೈತೆ ಮಣ್ಣ ಎಲ್ಲ ಬಡವ ಸಾಕದ್ದ ಅಂತ, ಇಲ್ಲಾಂದ್ರೆ ಇದನ್ನೇ ಹೊಡ್ಸ್ಕೊಡ್ತೀನಿ ಮುಂದೆ ಫ್ರಂಟ್ ಮೆಡಿಕಲ್ ಅಂತ. ನೀವು ಎಷ್ಟಾಯ್ತು ಅಂತ ಹೇಳಿದ್ರೆ ಎರಡು ಕೊಟ್ಟು ಫಿನಿಶಿಂಗ್ ಬರ್ತದೆ. ಏನು ಮೇಡಮ್ ಪೀಸ್ ಹೋಯ್ತು. ಹ್ಞೂ ಪೀಸ್ ಹ್ಞೂ ಅದೇ ಒಂದೊಂದು ಐಟ್ ಮಾಡ್ಬಿಡಿ. ಇವೆಲ್ಲ ಸರಿ ಆಯ್ತು, ಪೀಸ್ ಮಾತ್ರ ಒಂದು ಐಟ್.
ಬಾಲ.
ಕೇಳಿದೆ ಸೀಟು ಭಾಳ ಕೇರ್ಫುಲ್. ಸರಿ, ಬೆಳಿಗ್ಗೆ ನಾನೇ ಹೊಡ್ಸ್ಕೊಂಡಿದ್ದೆ ಮೇಡಮ್. ಒಂಚೂರು ಆಮೇಲೆ ಬಗಡ ಕೊಡ್ತಾರೆ ನನಗೆ
ಮುಖ.
ನೋಡಿದವರು ಪರವಾಗಿಲ್ಲ. ಬರೀ ಸಿಕ್ಸ್ಕೊಬಿಡಿ. ಫೋನ್ ಬಂದ ನಿಂದ ಎತ್ಕೊಬಾ ಫೋನು ಮಾಡಲ್ಲ, ನೀಟಾಗಿ ಬರಲ್ಲ.
ಕೂಲಿ ಕೊಡಲ್ಲ.
ಒಂದಾ ಏನಪ್ಪ ಆಯ್ತು? ಹ್ಞೂ ನನಗೆ ಗೊತ್ತಾಯ್ತು.
ಎರಡು ನಿಮಿಷ ಹಾಕ್ಬಿಟ್ಬಿಟ್ಟು ಇನ್ನೊಂದ್ಸತಿ ನೀರು ಹಾಕಿದ್ರೆ ಸಾಕು. ನಾನು ಒಳ್ಳೆಯ ಬೆಣ್ಣೆ ಎಲ್ಲ ಚೇರ್ ಇಟ್ಕೋಬೇಕು. ಹಾಂ,
ಹಾಂ, ರೋಡಲ್ಲಿ ನಿಂತ್ಕೊಂಡು ಹೇಳಿ.
ಗ್ರೀನ್ ಎಲ್ಲ ಮೆರೂನ್ ಏನೋ ಹಾಕೋ ಹಾಕ ಹಂಗೆ ಬೇಡ, ಪ್ಲೇನ್ ಬೇಡ.
ಎಲ್ಲರೂ ಅಷ್ಟೇ.
ಇನ್ನ ಬಿಡ್ತೀನಿ.
ಒಂದೇ.
ಬಾಸ್ ಟೈಮು ಮಾಡಿ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಹೊಸ ಮನೆಯ ಅಡುಗೆ ಮನೆಯ ಕ್ಯಾಬಿನೆಟ್ನಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಬಂದು ಕಾರ್ಪೆಂಟರ್ ಮಾಡ್ತಿದ್ದಾರೆ.
ಪ್ರಸ್ಫುಟ.
ಹಾ, ಈ ಕಿಟಕಿ ಬಾಗಿಲು ಹೊಡಿತಾರಲ್ಲ.
ಅಸಹ್ಯ ಕಾಣಿಸುತ್ತಲ್ಲ ನಮ್ಗೆ, ಅಸಹ್ಯ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಫ್ರಂಟ್ ಅವರು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಸೀಟ್ ಮನೆಯ ಪ್ರತಿಯೊಂದು ಪೇಂಟಿಂಗ್ಸ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಕ್ರ್ಯಾಕ್ ಸೀಲನ್ನು ಹಾಕ್ತಾ ಇದ್ದಾರೆ. ಎಲ್ಲೆಲ್ಲಿ ಬಿರುಕಿತ್ತಲ್ಲ ಅಲ್ಲೆಲ್ಲ ಕ್ರ್ಯಾಕ್ ಸೀಲ್ ಹಾಕಿ ಆಮೇಲೆ ಪೇಂಟಿಂಗನ್ನು ಮಾಡ್ತಾರೆ.
ಗಂಟು ಕೂರ್ಸ್ಬೇಡಿ ಅಣ್ಣ.
ಬಂದ್ ಬಂದ್ರ ಇಲ್ಲ, ಆಗಲ್ಲ.
ಕುಡಿ ನೀವು ಅಲ್ಲಿ.
ಅದಕ್ಕೆ ನಿದ್ದೆ ಮಾಡ್ತಾನೆ ಅವನು.
ಏನಾಗ್ತದೆ?
ಸದ್ಯಕ್ಕೆ ಹತ್ತು ಲೀಟರ್ ತಗೊಂಡ್ಬಿಡ್ರಿ ನೀವು.
ಇವತ್ತೆಲ್ಲ ಮಧ್ಯಾಹ್ನ ಸ್ಟಾರ್ಟ್. ಏನು ಏನಿಲ್ಲ.
ಅದೇ ನಂಗೆ ಜಗಳಾಡ್ಕೊತ ಹೋಗೋದು, ತಿರ್ಗಾ ಬರೋದು, ಹಂಗೆ ಅದ್ಯಾವ ಥರ ಇಟ್ಕೊಂಡು ಹತ್ಕೊಂಡು ಹತ್ಕೊಂಡು.
ಹಾ.
ಈ ಸಾ ಎಷ್ಟ
ಇದು ಯಾ ಬಂದ
ಪೆಟ್ರೋಲ್ ನೈ.
ಕಾ ಬಂದ.
ದಸ್ ಲೀಟರ್.
ಸ್ನೇಹಿತರೆ, ಇವತ್ತು ಇಬ್ಬರು ಪೇಂಟ್ ಕೆಲಸದವ್ರು ಬಂದು ಕಂಪ್ಲೀಟಾಗಿ ಪೇಂಟ್ ಒಂದು ಕೋಟನ್ನು ಕಲರ್ ಪೇಂಟನ್ನು ಹಾಕಿದ್ದಾರೆ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಪೇಂಟ್ ಮೇಸ್ತ್ರಿ ಚಂದ್ರು ಅಣ್ಣ ಅವರು ಕೂಡ ಬಂದಿದ್ದಾರೆ. ಅವರು ತುಂಬಾ ಒಳ್ಳೆ ಸಜೆಷನ್ ಕೊಟ್ಟು ನಮ್ಮ ಮನೆಗೆ ಒಳ್ಳೆ ಕಲರ್ ಪೇಂಟಿಂಗ್ ಕೆಲಸನ ಮಾಡಿಸ್ಕೊಟ್ಟಿದ್ದಾರೆ. ನಾಳೆ ಸ್ನೇಹಿತರೆ ಮತ್ತೆ ಗೇಟು ಮತ್ತು ಸೀಟ್ನಲ್ಲಿರುವಂಥ ಪೈಪ್ಗೆ ಆಯಿಲ್ ಪೇಂಟನ್ನು ಹಾಕ್ತಾರೆ. ಅದು ಕೂಡ ಏಷ್ಯನ್ ಕಂಪ್ನಿಯ ಆಯಿಲ್ ಪೇಂಟ್. ನೆಕ್ಸ್ಟ್ ಡೇ ಕಂಪ್ಲೀಟಾಗಿ ಪೇಂಟ್ ಕೆಲಸ ಮುಗಿಯುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟ ಆಗಿತ್ತು ಇವತ್ತಿನ ಪೇಂಟ್ ಕೆಲಸ. ಆದಷ್ಟು ವಿಡಿಯೋ ನೋಡೋರು ಕಂಪ್ಲೀಟಾಗಿ ವಿಡಿಯೋನ ನೋಡಿ. ವಿಡಿಯೋ ನೋಡಿದ ಮೇಲೆ ಲೈಕೇ ಮಾಡಲ್ಲ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮತ್ತು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅವ್ರ ಕೈಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾವು ಒಂದು ಬೆಳೀಲಿಕ್ಕೆ ನಿಮ್ಮ ಕಡೆಯಿಂದ ಆದಷ್ಟು ಹೆಲ್ಪ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ನಾವು ಬೆಳೀಲಿಕ್ಕೆ ಸಾಧ್ಯ. ಹಿಂದೆ ಹೇಗೆ ನಮ್ಮ ಚಾನಲ್ಗೆ ಒಳ್ಳೆಯ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಇನ್ನೂ ಮುಂದುವರಿಸಿ ಅಂತ ಕೇಳ್ಕೊತೀನಿ. ನಾನು ಮಾತಾಡಿರೋದ್ರಲ್ಲಿ ತಪ್ಪಿದರೆ ಕ್ಷಮಿಸಿ. ಮುಂದೆ ಪೃಥ್ವಿ ಎಕ್ಸಾಮ್ ಮುಗೀತಲೇ ಅವನೇ ವಿಡಿಯೋ ಮಾಡ್ತಾನೆ. Thank you for watching.